ಗೃಹೋಪಚಾರಗಳ ರಾಮಬಾಣ ಉಪಾಯಗಳು. 1. ಜ್ವರ ಕಡಿಮೆಯಾಗಲು ಮನೆಯಲ್ಲಿ ಮಾಡುವ ಉಪಾಯವೆಂದರೆ ತುಳಸಿ ಹಾಕಿ ಮಾಡಿದ ಚಹಾ ಕುಡಿದರೆ ಜ್ವರ ಬೇಗ ಇಳಿಯುತ್ತದೆ. 2. ತಂಪು ಬಡಿದು ಜ್ವರ ಬಂದರೆ ಅರ್ಧ ಚಮಚ ಓವಾ ತಿನ್ನಿ. ಇದರಿಂದ ತಂಪಿನ ತೀವ್ರತೆ ಕಡಿಮೆಯಾಗಿ ಬೆವರು ಬಂದು ಜ್ವರ ಇಳಿಯುತ್ತದೆ. 3. ತಲೆನೋವು ಇದ್ದರೆ ಚಿಟಿಕೆ ಉಪ್ಪು ತೆಗೆದು ನಾಲಿಗೆಯ ಮೇಲೆ ಇಟ್ಟು 30 ಸೆಕೆಂಡ್ಗಳ ನಂತರ ಸಾಮಾನ್ಯ ನೀರು ಒಂದು ಗ್ಲಾಸ್ ಕುಡಿಯಿರಿ. ಇದರಿಂದ ತಲೆನೋವು ತಕ್ಷಣ ನಿಲ್ಲುತ್ತದೆ. 4. ಹೊಟ್ಟೆ ಕಡಿಮೆ ಮಾಡಬೇಕಾದವರು ವಾರಕ್ಕೊಮ್ಮೆ ಸಾಸಿವೆ ಎಣ್ಣೆ ಬಿಸಿ ಮಾಡಿ ಹೊಕ್ಕುಳಿಯಲ್ಲಿ ಹಾಕಿ. ಇದರಿಂದ ಹೊಟ್ಟೆ ಕಡಿಮೆ ಆಗಲು ಶುರುವಾಗುತ್ತದೆ. 5. ಕ್ಯಾನ್ಸರ್ ಬರದಿರಲು ಬಯಸಿದರೆ ಅರಿಶಿನ ತೆಗೆದುಕೊಂಡು ಒಂದು ಹನಿ ನೀರು ಹಾಕಿ ಕಡಲೆಬೇಳೆಯಷ್ಟು ಗುಳಿಗೆ ತಯಾರಿಸಿ. ಅದರ ಮೇಲೆ ಬೆಚ್ಚಗಿನ ನೀರು ಕುಡಿಯಿರಿ. ಇದರಿಂದ ಕ್ಯಾನ್ಸರ್ನಿಂದ ಯಾವಾಗಲೂ ದೂರವಿರುತ್ತೀರಿ. 6. ಮಲಗುವಾಗ ಹೊಕ್ಕುಳಿ ಅಥವಾ ನಾಭಿಯಲ್ಲಿ ತುಪ್ಪ ಅಥವಾ ಸಾಸಿವೆ ಎಣ್ಣೆ ಹಾಕಿದರೆ ದೇಹದ ಉಷ್ಣತೆ ಹೊರಬರುತ್ತದೆ. ಇದರಿಂದ ಮುಖದ ಮೊಡವೆಗಳು, ಗುಳ್ಳೆಗಳು ಸಂಪೂರ್ಣ ನಾಶವಾಗುತ್ತವೆ. 7. ನಿಮಗೆ ಯಾವಾಗಲೂ ಪಿತ್ತದ ತೊಂದರೆ ಇದ್ದರೆ ಬೇವಿನ ಎಲೆಗಳನ್ನು ತಿನ್ನಿರಿ. ಜೊತೆಗೆ ಎಂದಿಗೂ ಖಾರ, ಹುಳಿ ಮತ್ತು ಸಿಹಿ ಪದಾರ್ಥಗಳನ್ನು ಒಟ್ಟಿಗೆ ತಿನ್ನಬೇಡಿ. ಹುಳಿ ಹಣ್ಣುಗಳನ್ನು ಸಹ ತಿನ್ನುವುದನ್ನು ತಪ್ಪಿಸಿ. 8. ಮೊಣಕಾಲು ನೋವು ಅಥವಾ ಕೀಲು ನೋವು, ಕಾಲುಗಳಲ್ಲಿ ಊತ ಬಂದಿದ್ದರೆ ಎರಡಿ ಎಣ್ಣೆ ಬೆಚ್ಚಗೆ ಮಾಡಿ ಆ ಜಾಗದಲ್ಲಿ ಸೌಮ್ಯವಾಗಿ ಮಸಾಜ್ ಮಾಡಿ ಮತ್ತು ಎಣ್ಣೆ ಹೀರಿಕೊಳ್ಳಲು ಬಿಡಿ. ಇದರಿಂದ ಊತ ಕಡಿಮೆಯಾಗುತ್ತದೆ ಮತ್ತು ಮೂಳೆಗಳ ನೋವು ತಕ್ಷಣವಲ್ಲ, ಆದರೆ ಪ್ರತಿದಿನ ಈ ಉಪಾಯ ಮಾಡಿದರೆ ಆರಾಮ ಸಿಗುತ್ತದೆ. 9. ಖಾಲಿ ಹೊಟ್ಟೆಯಲ್ಲಿ ಬೇವಿನ ಎಲೆಗಳನ್ನು ತಿನ್ನಿದರೆ ಕರುಳಿನ ಆರೋಗ್ಯ ಉತ್ತಮವಾಗಿರುತ್ತದೆ. ಜೊತೆಗೆ ಖಾಲಿ ಹೊಟ್ಟೆಯಲ್ಲಿ ಬೇವಿನ ಎಲೆಗಳ ಸೇವನೆಯಿಂದ ಯಕೃತ್ ಆರೋಗ್ಯವಾಗಿರುತ್ತದೆ. 10. ಮಧುಮೇಹ ಇರುವವರು ಆಹಾರದಲ್ಲಿ ದಾಲ್ಚಿನ್ನಿಯನ್ನು ಖಚಿತವಾಗಿ ಸೇರಿಸಿ. ದಾಲ್ಚಿನ್ನಿ ಸ್ವಾದುಪಿಂಡಕ್ಕೆ ಇನ್ಸುಲಿನ್ ಬಿಡುಗಡೆಗೆ ಸಹಾಯ ಮಾಡುತ್ತದೆ. ಇದು ದೇಹದಲ್ಲಿ ಗ್ಲೂಕೋಸ್ ಪ್ರಕ್ರಿಯೆಗೆ ಪ್ರೋತ್ಸಾಹ ನೀಡುತ್ತದೆ. ಆದ್ದರಿಂದ ಒಂದು ಚಮಚ ದಾಲ್ಚಿನ್ನಿ ಪುಡಿ ಒಂದು ಗ್ಲಾಸ್ನಲ್ಲಿ ಹಾಕಿ ಮರುದಿನ ಬೆಳಗ್ಗೆ ಕುಡಿಯಿರಿ. ಇದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣದಲ್ಲಿರುತ್ತದೆ. ಬೇವಿನ ಎಲೆಗಳು ಸಹ ಬಹಳ ಪ್ರಯೋಜನಕಾರಿ. 11. ಸಾಬಕ್ಕಿ ತಿನ್ನುವ ಮತ್ತೊಂದು ಲಾಭವೆಂದರೆ ಅದರಲ್ಲಿ ಗ್ಲೂಟಿನ್ ಇರುವುದಿಲ್ಲ. ಸಾಬಕ್ಕಿ ಮೂಳೆಗಳು ಮತ್ತು ಹಲ್ಲುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಇರುಬಿನ ಕೊರತೆ ತಪ್ಪಿಸಲು ಸಾಬಕ್ಕಿ ಬಹಳ ಪ್ರಯೋಜನಕಾರಿ. 12. ನಿಮ್ಮ ತಲೆ ಠಣಕ್ಕನೆ ನೋವುತ್ತಿದ್ದರೆ ಲವಂಗ ಎಣ್ಣೆ ಹಚ್ಚಿ.
13. ಕೂದಲಿನಲ್ಲಿ ಹೊಟ್ಟು ದೂರ ಮಾಡಲು ಒಂದು ಗ್ಲಾಸ್ ನೀರಿನಲ್ಲಿ ಬೇವಿನ ಎಲೆಗಳು, ಅರ್ಧ ನಿಂಬೆ, ಚಕ್ಕೆ ಸಮೇತ ಹಾಕಿ 2 ಚಮಚ ಅಕ್ಕಿ ಹಾಕಿ ಸುಮಾರು 10 ನಿಮಿಷಗಳ ಕಾಲ ಸಣ್ಣ ಅನಿಲದ ಮೇಲೆ ನೀರು ಕುದಿಸಿ. ನಂತರ ತಣ್ಣಗಾದ ನಂತರ ಮೇಲೆ ಶಾಂಪೂ ಹಾಕಿ ತೊಳೆಯಿರಿ. ಇದರಿಂದ ಕೂದಲಿನಲ್ಲಿ ಹೊಟ್ಟು ಇದ್ದರೆ ಅದು ಬುಡ ಸಮೇತ ಹೋಗುತ್ತದೆ ಮತ್ತು ಕೂದಲು ಹೊಳೆಯಲು ಶುರುವಾಗುತ್ತದೆ. 14. ಬೇವಿನ ಎಲೆಗಳ ಸೇವನೆಯಿಂದ ಅನೇಕ ರೋಗಗಳು ಗುಣವಾಗಬಹುದು. 15. ಬಹಳಷ್ಟು ಜನರಿಗೆ ರಾತ್ರಿ ಊಟದ ನಂತರ ಐಸ್ ಕ್ರೀಂ ತಿನ್ನುವ ಅಭ್ಯಾಸವಿರುತ್ತದೆ. ಆದರೆ ರಾತ್ರಿ ಐಸ್ ಕ್ರೀಂ ತಿನ್ನುವುದರಿಂದ ಕೊಬ್ಬು ಸರಿಯಾಗಿ ಜೀರ್ಣವಾಗುವುದಿಲ್ಲ ಮತ್ತು ತೂಕ ಸಹ ಹೆಚ್ಚುತ್ತದೆ. 16. ಹಾಲಿನಲ್ಲಿ 15 ಪಟ್ಟು ಹೆಚ್ಚು ಕ್ಯಾಲ್ಸಿಯಂ ಪ್ರಮಾಣ ಮೊಸರಿನಲ್ಲಿರುತ್ತದೆ. 17. ಒಣಭಾಕರಿ ಎಂದಿಗೂ ಎಸೆಯಬೇಡಿ. ಅದರಲ್ಲಿ ಬಹಳಷ್ಟು ಫೈಬರ್ ಇರುತ್ತದೆ. ಹಾಲಿನ ಜೊತೆಗೆ ಒಣಭಾಕರಿ ತಿನ್ನುವುದರಿಂದ ಅಜೀರ್ಣ, ಅನಿಲ, ಆಮ್ಲತೆ ಮತ್ತು ಹೊಟ್ಟೆಯ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. 18. ಬಹಳಷ್ಟು ಕೆಮ್ಮು ಬಂದರೆ ಒಂದು ಚಮಚ ಶುಂಠಿ ರಸ ಮತ್ತು ಒಂದು ಚಮಚ ಜೇನುತುಪ್ಪ ಚೆನ್ನಾಗಿ ಮಿಶ್ರಣ ಮಾಡಿ ಈ ಮಿಶ್ರಣವನ್ನು ತೆಗೆದುಕೊಳ್ಳಿ. ಇದರಿಂದ ಗಂಟಲಿನ ಸೋಂಕು ಕಡಿಮೆಯಾಗುತ್ತದೆ ಮತ್ತು ಎದೆಯಲ್ಲಿನ ಕಫ ತೆಳ್ಳುಗಾಗುತ್ತದೆ. ಇದರಿಂದ ಬೇಗ ಆರಾಮ ಸಿಗುತ್ತದೆ. 19. ಓಡಾಡುವ ವ್ಯಾಯಾಮ ಮಾಡುವ ವ್ಯಕ್ತಿಗೆ ಹೃದಯ ರೋಗದ ತೊಂದರೆ ಎಂದಿಗೂ ಬರುವುದಿಲ್ಲ. 20. ದೊಡ್ಡ ಬಾಳೆಹಣ್ಣುಗಳಿಗಿಂತ ಚಿಕ್ಕ ಬಾಳೆಹಣ್ಣುಗಳಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತದೆ. 21. ನಿಮಗೆ ಅನಿಲದ ಸಮಸ್ಯೆ ಇದ್ದರೆ ಊಟದಲ್ಲಿ ಓವಾ ತಿನ್ನಲು ಮರೆಯಬೇಡಿ. ಅಥವಾ ಓವಾ ಮತ್ತು ಸೋಂಪು ಮಿಶ್ರಣ ಊಟದ ನಂತರ ತಿನ್ನಿದರೂ ನಿಮಗೆ ಅನಿಲದ ಸಮಸ್ಯೆ ಬರುವುದಿಲ್ಲ. 22. ಕಚ್ಚಾ ಮೂಲಂಗಿ ತಿನ್ನುವುದರಿಂದ ಮೆದುಳು ತೀಕ್ಷ್ಣವಾಗುತ್ತದೆ. 23. ಕೈಕಾಲುಗಳು ಕಪ್ಪಾಗಿದ್ದರೆ ದೀಪಾವಳಿಯಲ್ಲಿ ನಾವು ಉಬ್ಬಟ್ಟಿ ಹಾಕುವ ಆ ಉಬ್ಬಟ್ಟಿಯಲ್ಲಿ ಹಾಲು ಮಿಶ್ರಣ ಮಾಡಿ ಕೈಕಾಲುಗಳಿಗೆ ಅಥವಾ ಮುಖಕ್ಕೆ ಹಾಕಿ. ಇದರಿಂದ ಕಪ್ಪಾಗಿನ ಮುಖ ಕಡಿಮೆಯಾಗುತ್ತದೆ. 24. ರಾತ್ರಿ ಊಟದಲ್ಲಿ ಎಂದಿಗೂ ಆಲೂಗಡ್ಡೆ ತಿನ್ನಬೇಡಿ. ಇದರಿಂದ ರಾತ್ರಿ ಜೀರ್ಣಕ್ರಿಯೆ ನಿಧಾನವಾಗುತ್ತದೆ, ಆದ್ದರಿಂದ ತೂಕ ಹೆಚ್ಚುತ್ತದೆ. 25. ಊಟದ ನಂತರ ವಜ್ರಾಸನದಲ್ಲಿ ಕುಳಿತುಕೊಂಡರೆ ವಾತ ನಿಯಂತ್ರಣದಲ್ಲಿರುತ್ತದೆ. 26. ರಾತ್ರಿ ಊಟದ ನಂತರ ಬೆಳ್ಳುಳ್ಳಿ ಒಂದು ಪೇಸ್ಟ್ ತಿನ್ನಿ. ಇದರಿಂದ ತೂಕ ವೇಗವಾಗಿ ಕಡಿಮೆಯಾಗುತ್ತದೆ. ನೀವು ಫ್ರಿಜ್ಜಿನಲ್ಲಿ ಬ್ರೆಡ್ ಇಟ್ಟುಕೊಂಡಿದ್ದರೆ ಅದನ್ನು ಹಿಂದೆ ನಿಲ್ಲಿಸಿ, ಏಕೆಂದರೆ ಸಾಮಾನ್ಯ ತಾಪಮಾನದಲ್ಲಿ ತೆರೆದ ಸ್ಥಳದಲ್ಲಿ ಇಟ್ಟರೆ ಹೆಚ್ಚು ಕಾಲ ಉಳಿಯುತ್ತದೆ. ಆದರೆ ಫ್ರಿಜ್ಜಿನಲ್ಲಿ ಬೇಗ ಹಾಳಾಗುವ ಅಪಾಯವಿರುತ್ತದೆ. 18. ಸ್ಟ್ರಾಬೆರಿ ತಿನ್ನುವುದರಿಂದ ಹಲ್ಲುಗಳು ನೈಸರ್ಗಿಕವಾಗಿ ಬಿಳುಪಾಗಿ ಉಳಿಯುತ್ತದೆ. 19. ನಿಮಗೆ ಚರ್ಮ ಸಂಬಂಧಿತ ರೋಗ ಇದ್ದರೆ ಬೇಸನ್ ಹಿಟ್ಟಿನಲ್ಲಿ ಚಂದನ ಪುಡಿ, ಅರಿಶಿನ ಮತ್ತು ಆಲೋವೆರಾ ಜೆಲ್ ಅಥವಾ ಗುಲಾಬಿ ನೀರು ಮಿಶ್ರಣ ಮಾಡಿ ಮುಖಕ್ಕೆ ಹಾಕಿ ಮಸಾಜ್ ಮಾಡಿ. ಇದರಿಂದ ಮುಖ ಸುಂದರ ಮತ್ತು ತಾಜಾವಾಗಿ ಕಾಣುತ್ತದೆ.
30. ಫ್ರಿಜ್ನ ನೀರಿನ ಬದಲು ಯಾವಾಗಲೂ ಮಡಿ ನೀರು ಕುಡಿಯಿರಿ. ಫ್ರಿಜ್ನ ತಂಪು ನೀರು ದೇಹಕ್ಕೆ ಬಹಳ ಹಾನಿಕಾರಕ. 31. ಒಂದೇ ಉಸಿರಿನಲ್ಲಿ ನೀರು ಎಂದಿಗೂ ಕುಡಿಯಬೇಡಿ. ಅದರಿಂದ ಎದೆಯಲ್ಲಿ ನೋವು ಶುರುವಾಗುತ್ತದೆ. ಅದಕ್ಕಾಗಿ ನೀರು ಕುಡಿಯುವಾಗ ಯಾವಾಗಲೂ ಕೆಳಗೆ ಕುಳಿತುಕೊಂಡು ನೀರು ಕುಡಿಯಿರಿ. ಇದರಿಂದ ತೂಕ ಸಹ ನಿಯಂತ್ರಣದಲ್ಲಿರುತ್ತದೆ ಮತ್ತು ನೀವು ನಿಂತುಕೊಂಡು ನೀರು ಕುಡಿದರೆ ಮೊಣಕಾಲು ನೋವಿನ ತೊಂದರೆ ಬರಬಹುದು. 32. ಆರೋಗ್ಯವಾಗಿರಲು ಆಹಾರದಿಂದ ಸಕ್ಕರೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕಿ. ಜೊತೆಗೆ ಉಪ್ಪಿನ ಪ್ರಮಾಣವನ್ನು ಸಹ ಕಡಿಮೆ ಮಾಡಿ. ಸಲಾಡ್, ಮೊಸರು, ತಕ್ರ ಇತ್ಯಾದಿಗಳಲ್ಲಿ ಬಿಳಿ ಉಪ್ಪಿನ ಬದಲು ಕಪ್ಪು ಉಪ್ಪನ್ನೇ ಬಳಸಿ. ಅದು ದೇಹಕ್ಕೆ ಬಹಳ ಲಾಭದಾಯಕ. 33. ನೀವು ಪ್ರತಿದಿನ ನೀರಿನ ಪ್ರಮಾಣ ಕಡಿಮೆ ಮಾಡಿದರೆ ತುಟಿಗಳು ಕಪ್ಪಾಗಲು ಶುರುವಾಗುತ್ತವೆ. 34. ದೀರ್ಘಕಾಲ ಟಿವಿ ಕಡೆಗೆ ಬಗ್ಗಿ ನೋಡಿದರೆ ಬೆನ್ನುಹುರಿ ಮತ್ತು ಕತ್ತಿನ ಸಂಬಂಧಿತ ಸಮಸ್ಯೆಗಳು ಉದ್ಭವವಾಗಬಹುದು. 35. ಕೂದಲಿನ ಉದ್ದ ಹೆಚ್ಚಿಸಬೇಕಿದ್ದರೆ ಕೂದಲು ತೊಳೆಯುವ ಮೊದಲು ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡಿ ತೊಳೆಯಿರಿ. ಇಲ್ಲದಿದ್ದರೆ ಒಣ ಕೂದಲು ತೊಳೆಯುವುದರಿಂದ ಕೂದಲು ಒಣಗಿ ಹೆಚ್ಚು ಉದುರುತ್ತದೆ. 36. ದಿನವಿಡೀ ಯಾವುದೇ ರೂಪದಲ್ಲಿ ದಾಲ್ಚಿನ್ನಿ ಸೇವನೆ ಮಾಡಿ. ನೀವು ಆಯುಷ್ಯಭರ ಆರೋಗ್ಯವಾಗಿರುವಿರಿ. 37. ಕೈ ಅಥವಾ ಕಾಲು ಮುರಿದುಕೊಂಡಿದ್ದರೆ ಐಸ್ ತುಕುಗಳಿಂದ ಮಸಾಜ್ ಮಾಡಿ. ಇದರಿಂದ ಆರಾಮ ಸಿಗುತ್ತದೆ. ಜೊತೆಗೆ ಕೈ ಅಥವಾ ಕಾಲು ಊತುಗೊಂಡಿದ್ದರೆ ಎಂದಿಗೂ ಉಜ್ಜಿ ಉಜ್ಜಿ ಮಸಾಜ್ ಮಾಡಬೇಡಿ. ಯಾವಾಗಲೂ ಸೌಮ್ಯವಾಗಿ ಎಣ್ಣೆಯಿಂದ ಮಸಾಜ್ ಮಾಡಿ. 38. 3-4 ಬೆಳ್ಳುಳ್ಳಿ ಗೆಣಸು ಮತ್ತು 1 ಚಮಚ ಸೋಂಪು ಇವುಗಳನ್ನು ಬಾಲೀತು ಪುಡಿ ಮಾಡಿ. ಈ ಪುಡಿಯನ್ನು ಪ್ರತಿದಿನ ಒಂದು ಗ್ಲಾಸ್ ಹಾಲಿನೊಂದಿಗೆ ತೆಗೆದುಕೊಂಡರೆ ದೃಷ್ಟಿ ಸುಧಾರಿಸುತ್ತದೆ ಮತ್ತು ಕನ್ನಡಕ ಸಹ ತೆಗೆದುಹಾಕುತ್ತದೆ. 39. ನಿಮಗೆ ಗಂಟಲು ನೋವಿನ ತೊಂದರೆ ಇದ್ದರೆ ಚಾಕ್ಲೇಟ್ ತಿನ್ನಿ. 40. ಹೊಟ್ಟೆಯ ಕೊಬ್ಬು ಕಡಿಮೆ ಮಾಡಲು ಬಾದಾಮಿಯನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ. ತಿಂಗಳಿಗೊಮ್ಮೆ ಹೀಗೆ ಮಾಡಿದರೆ ಹೊಟ್ಟೆಯ ಮೇಲಿನ ಕೊಬ್ಬು ಕಡಿಮೆಯಾಗುತ್ತದೆ. 41. ಕೂದಲು ಬಹಳ ತೆಳ್ಳಗಾಗುತ್ತಿದ್ದರೆ ಕೂದಲುಗಾಗಿ 1 ಗ್ರಾಂ ಭೀಮಸೇನಿ ಕರ್ಪೂರವನ್ನು ಬಾರೀಕ್ ಪುಡಿ ಮಾಡಿ ಅದರಲ್ಲಿ ತೆಂಗಿನ ಎಣ್ಣೆ ಬೆಚ್ಚಗಿ ಮಾಡಿ ಹಾಕಿ ಮತ್ತು ಈ ಎಣ್ಣೆಯಿಂದ ಕೂದಲು ತೊಳೆಯುವ ಮೊದಲು ಕೂದಲಿನ ಬುಡದಲ್ಲಿ ಮಸಾಜ್ ಮಾಡಿ. 30 ನಿಮಿಷಗಳ ನಂತರ ಕೂದಲು ತೊಳೆಯಿರಿ. ಹೀಗೆ ವಾರಕ್ಕೆ 2 ಬಾರಿ ಮಾಡಿದರೆ ಕೂದಲಿನ ಸಮಸ್ಯೆಗಳು ದೂರವಾಗುತ್ತವೆ. 42. ಹೊಟ್ಟೆ ಭಾರವಾಗಿ ಊದಿಕೊಂಡಂತೆ ಭಾಸವಾದರೆ ದಾಲ್ಚಿನ್ನಿ ಸಂಪೂರ್ಣ ವ್ಯತ್ಯಾಸ ಅನುಭವಿಸುವಿರಿ. 43. ನಿಮ್ಮ ಚರ್ಮ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಒಣಗಿ ಶುಷ್ಕವಾಗುತ್ತಿದ್ದರೆ ಯಾವಾಗಲೂ ಮಲಗುವಾಗ ಬಾಡಿ ಲೋಷನ್ ಹಚ್ಚಿಕೊಂಡು ಮಲಗಿರಿ. 44. ಮಹಿಳೆಯರಿಗೆ ಮಾಸಿಕದಲ್ಲಿ ಬರುವ ನೋವುಗಳಿಂದ ಆರಾಮ ಪಡೆಯಬೇಕಿದ್ರೆ ಬಿಸಿನೀರು ಚೀಲದಿಂದ ಕೆಳಹೊಟ್ಟೆಗೆ ಶೇಕ ಮಾಡಿ. ಇದರಿಂದ ನೋವು ಕಡಿಮೆಯಾಗುತ್ತದೆ.
45. ಥೈರಾಯ್ಡ್ ತೊಂದರೆ ಇರುವವರು ರಾತ್ರಿ ತಾಮ್ರದ ಪಾತ್ರೆಯ ನೀರು ಕುಡಿಯಿರಿ. 46. ಸೌತೆಕಾಯಿ ಹೊಟ್ಟೆಯ ಸುತ್ತಳತೆ ಕಡಿಮೆ ಮಾಡಲು ಉಪಯುಕ್ತ. 47. ಬಾಳೆಹಣ್ಣಿನ ಸೇವನೆ ನಿಯಮಿತವಾಗಿ ಮಾಡಿದರೆ ಎತ್ತರ ಹೆಚ್ಚುತ್ತದೆ, ಮೂಳೆಗಳ ಬಲ ಮತ್ತು ಉದ್ದ ಹೆಚ್ಚುತ್ತದೆ. ಅದರಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಬಹಳ ಪ್ರಮಾಣದಲ್ಲಿರುತ್ತದೆ. 48. ಮುಖ ಯಾವಾಗಲೂ ಸುಂದರವಾಗಿ ಕಾಣಲು ಮನೆಯ ಉಪಾಯಗಳಲ್ಲಿ ಹಾಲಿನ ಸಾರ, ಚಿಟಿಕೆ ಅರಿಶಿನ ಮತ್ತು ಗುಲಾಬಿ ನೀರು ಒಟ್ಟಿಗೆ ಮಿಶ್ರಣ ಮಾಡಿ ಈ ಪೇಸ್ಟ್ ಮುಖಕ್ಕೆ ಹಾಕಿ ಮಸಾಜ್ ಮಾಡಿ. ಇದರಿಂದ ಮುಖ ಸುಂದರ ಮತ್ತು ತಾಜಾವಾಗಿ ಕಾಣುತ್ತದೆ. 49. ಪ್ರತಿದಿನ ಮಲಗುವ ಮೊದಲು ಆಲಿವಿನ 2 ಬೀಜಗಳನ್ನು ಒಂದೊಂದು ಗ್ಲಾಸ್ ಹಾಲಿನೊಂದಿಗೆ ತಿನ್ನಿದರೆ ಮೂಲವ್ಯಾಧಿ ಗುಣವಾಗುತ್ತದೆ. 50. ಮಂದವಾಗಿ ಕಾಣುತ್ತಿದ್ದರೆ ಕಿತ್ತಳೆ ರಸದಲ್ಲಿ ಕಾಳುಮೆಣಸು, ಸೈಂಧವ ಉಪ್ಪು ಮಿಶ್ರಣ ಮಾಡಿ ಬೆಳಗ್ಗೆ ಸಂಜೆ ಕುಡಿಯಿರಿ. ಇಂತಹ ಹೊಸ ಮನೆಯ ಉಪಾಯಗಳನ್ನು ನೋಡಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸ್ನೇಹಿತರು ಕುಟುಂಬದೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.